Hello, welcome back to my YouTube channel. ಇವತ್ತು ನಾನು ವರಮಹಾಲಕ್ಷ್ಮಿ ಸಲುವಾಗಿ ಶಶಿನ ಯಾವ ಥರ ಹಾಕೋದಂತ ತೋರಿಸ್ತಾ ಇದ್ದೀನಿ. ಈ ಶಶಿ ಹಾಕಬೇಕಾದ್ರೆ ಒಂದು ವಾರ ಮುಂಚೆನೇ ಹಾಕಬೇಕು, ಎಂಟು ದಿನ ಅಥವಾ ಒಂಬತ್ತು ದಿನ ಮುಂಚೆ. ಇಲ್ಲಿ ನಾನು ಎರಡು ಸೇಮ್ ಸೈಜದ್ದು ಬೌಲ್ನ ತೊಗೊಂಡಿದ್ದೀನಿ. ಅದರಲ್ಲಿ ಮುಂಚೆ ಮಣ್ಣು ಹಾಕ್ಕೊಂಡಿದ್ದೀನಿ ನಾನು. ಅರ್ಧಕ್ಕಿಂತಲೂ ಹೆಚ್ಚಿಗೆ ಮಣ್ಣು ಬೇಕಾಗ್ತೈತಿ, ಬಾರಣೆ ಭಾಗ ಅಂತೀವಲ್ಲ, ಮುಕ್ಕಾಲು ಭಾಗ ಅಷ್ಟು. ಇನ್ನು ಆಮೇಲೆ ನಾವು ಗೋಧಿ, ಜೋಳ ಅದನ್ನೆಲ್ಲ ಕಾಳುಗಳನ್ನು ತೊಗೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿರಬೇಕು. ಅದ್ರ ಮೇಲೆ ಮಣ್ಣಿನ ಮೇಲೆ ಆ ಥರ ಹಾಕಬೇಕು. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಆ ಥರ ಹಾಕ್ಕೊಳ್ಬೇಕು. ಜಾಸ್ತಿ ದಪ್ಪಾಗೇನು ಹಾಕ್ಕೋಬಾರ್ದು, ಸ್ವಲ್ಪ ತೆಳುವಾಗಿಯೇ ಹಾಕ್ಕೊಳ್ಬೇಕು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ನಾನು. ಕೈಯಿಂದ ಸ್ಪ್ರೆಡ್ ಮಾಡೋದಲ್ಲ, ಹಿಂಗೆ ಹಾಕುವಾಗನೇ ಎಲ್ಲ ಕಡೆ ಹೋಗೋ ಥರ ಹಾಕಬೇಕು. ನಂತರ ಅದ್ರ ಮೇಲ್ಗಡೆ ಮಣ್ಣು ಹಾಕ್ಕೊಳ್ಬೇಕು. ಮಣ್ಣು ಅಷ್ಟೇ ಭಾಳ ಜಾಸ್ತಿ ಹಾಕಬಾರ್ದು, ಸ್ವಲ್ಪಗೇನೆ ಹಾಕಬೇಕು. ಜಾಸ್ತಿ ಹಾಕಿದ್ರೆ ಅವು ಕಾಳುಗಳು ಮೊಳಕೆ ಬರಲ್ಲ. ಹಾಗಾಗಿ ಭಾಳ ಸ್ವಲ್ಪ ಕಡಿಮೆ ಪ್ರಮಾಣದೊಳಗೆ ಹಾಕ್ಕೊಳ್ಬೇಕಾಗ್ತೈತ್ರಿ ಮಣ್ಣು. ಆಮೇಲೆ ಹಿಂಗೆ ಕೈಯಿಂದನೂ ಪ್ರೆಸ್ ಮಾಡಬಾರ್ದು ನಾವು ಅದಕ್ಕೆ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಅಷ್ಟು ಮಾತ್ರ ಹಾಕ್ಕೊಳ್ಬೇಕು, ಲೈಟಾಗಿ ಹಾಕ್ಕೊಳ್ಬೇಕು. ಇದೇ ಥರ ಅದಕ್ಕೂ ಹಾಕ್ತೀನಿ ನಾನು. ಈ ಶಶಿ ಒಂದು ವಾರ ಮುಂಚೆನೇ ಹಾಕ್ಬೇಕಂತ ಹೇಳಿದ್ದೀನಲ್ಲ ನಾನು, ಒಂದು ಎಂಟು ದಿನ ಅಥವಾ ಒಂಬತ್ತು ದಿನ ಮುಂಚೆನೇ ಹಾಕಿಡಬೇಕು. ವರಮಹಾಲಕ್ಷ್ಮಿಗಿಂತ ಮುಂಚೆ ಫಸ್ಟ್ ವಾರ ಏನು ಬರ್ತದಲ್ಲ ಅವಾಗೆ ಹಾಕಿಟ್ಟೇವೆ ಅಂದರೆ ಒಂದು ಸಾಕಷ್ಟು ಎತ್ತರವಾಗಿ ಬೆಳಿತಾವ್ರಿ ಅವು. ಈಗ ನಂತರ ನಾನು ಇದಕ್ಕೆ ನೀರನ್ನ ಹಾಕ್ತೀನಿ. ಆಮೇಲೆ ಡೈಲಿನೂ ಅಷ್ಟೇ ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು, ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಒಂದು ಅರ್ಧ ಬಟ್ಟಲ್ದಷ್ಟು ನೀರು ಹಾಕಿದ್ರೆ ಸಾಕಾಗ್ತೈತಿ. ಫಸ್ಟ್ ಡೇ ಸ್ವಲ್ಪ ಜಾಸ್ತಿನೇ ಹಾಕಿರ್ತೀವಿ. ಆಮೇಲೆ ಪ್ರತಿದಿನ ಮಾರ್ನಿಂಗ್ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಹೋಗ್ಬೇಕು ನೀರನ್ನ, ಜಾಸ್ತಿ ಏನು ಹತ್ತಲ್ಲ ಅವಾಗ ನೀರು ಹಾಕ್ಕೊಳ್ಳೋದು. ನೀವು ನೋಡ್ಬೋದು, ಬ ಭಾಳಷ್ಟೇನು ಹಿಂಗೆ ಎತ್ತಿ ಹುಯ್ತಾ ಇಲ್ಲ ನಾನು ನೀರನ್ನ, ಕೈಯಿಂದನೇ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಅದೇ ಥರನೇ ಪ್ರತಿದಿನವೂ ಅಷ್ಟಷ್ಟೇ ಹಾಕ್ಕೊಳ್ತಾ ಬರಬೇಕು. ಆಮೇಲೆ ಈ ಒಂದು ವಾರ ಆದಮೇಲೆ ಈ ಥರ ಆಗ್ಯಾವ್ರಿ ನಮ್ಮ ಮನೆಯೊಳಗಿದ್ದ ಶಶಿ. ಲಕ್ಷ್ಮಿ ಎಡಗಡೆ ಬಲಗಡೆ ಇಟ್ಟರೆ ಭಾಳ ಚಂದ ಅನ್ನಿಸ್ತವು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Viju vlogsನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡ್ರಿ. ನಮಸ್ಕಾರ.